ಕೋಲಾರಿಂದ ಕುಡ್ಕೊ ಬಂದು ಅಷ್ಟು ಕೆಲಸ ಮಾಡ್ತಾರೆ. ಇನ್ನು ಪಕ್ಕದಲ್ಲಿ ಬಾರ್ ಇದ್ರೆ ನಮ್ಗೆ ಎಷ್ಟು ಕಷ್ಟ ಆಗ್ಬೋದು. ಕುಡಿದ್ಬಿಟ್ಟು ಇಲ್ಲೇ ಬೀಳ್ತಾರೆ. ಬಿದ್ದು ಇಲ್ಲಿ ಮನೇಲಿ ಏನೋ ಒಂದು ಆಗುತ್ತೆ, ಅವ್ರಿಗೆ ಆತ್ಮಹತ್ಯೆ ಮಾಡ್ಕೊಂತಾರೆ, ಇಲ್ಲ ನಾವೇ ಆತ್ಮಹತ್ಯೆ ಮಾಡ್ಕೊಬೇಕು ಮನೆಯಲ್ಲಿ. ದಿನ ಕುಡ್ದು ಬಂದು ಹೊಡೆದು ಇದು ಮಾಡ್ತಾರೆ. ಕೋಲಾರಿಂದ ಬಂದ್ರೆ ಅಷ್ಟು ಮಾಡ್ತಾರೆ. ಇನ್ನು ಪಕ್ಕದಲ್ಲಿ ಬಾರ್ ಇದ್ರೆ ಇನ್ನೆಷ್ಟು ಆಗ್ಬೋದು ಸರ್, ನೀವೇ ಅರ್ಥ ಮಾಡ್ಕೊಳ್ಳಿ. ಬಸ್ ಇಲ್ಲ, ಒಂದಿಲ್ಲ, ಜನ ಊರು
ಅಲ್ಲಮ್ಮ, ಈಗ ನಿಮ್ಮ ಪ್ರಾಬ್ಲಮ್ ಹೆಂಗೆ? ನಿಮ್ಮ ಮನೇಲಿ ಯಾರು ಅವ್ರ ಕೊಡು.
ಹೆಣ್ಮಕ್ಳು ಬಟ್ಟೆಗಿಲ್ಲ ಇಲ್ಲಿ.
ಅವ್ರ ಯಜಮಾನ್ರು.
ನಾವು ಮಗನ ಓದ್ಸೋಕೆ ಇಲ್ಲ ನಮ್ಗೆ. ನಮ್ ಈ ಊರಿಗೆ ಬಸ್ಸು ಸರಿಯಾಗಿಲ್ಲ. ಜನ ಇದು ಓಡಾಡೋರು ಜಾಸ್ತಿ, ಸುತ್ತಮುತ್ತ ಹಳ್ಳಿಗಳವರು ಓಡಾಡ್ತಾ ಇರ್ತಾರೆ. ಮುಂದಕ್ಕೆ ಹೆಣ್ಮಕ್ಳಿಗೆ ತೊಂದರೆ ಆಗುತ್ತೆ ಸರ್. ಅದಕ್ಕೆ ನಾವು
ಏನಂದ್ರೆ ಅವ್ರ ಗಂಡ ಕುಡ್ದು ಬಿದ್ದೋದ್ರೆ ವಯಸ್ಸಾಗಿರೋ ತಾಯಿ ಇದ್ದಾಳೆ, ಅವ್ರು ಬಂದು ಕರ್ಕೊಂಡು ಹೋಗ್ಬೇಕು ಅವ್ರ ಗಂಡ.
ಮೇಲೆ ಒಂದ್ ಬಸ್ ಇಲ್ಲ ನಮ್ಮೂರ್ಗೆ. ಯಾವಾಗೂ ಈ MSL ಎಲ್ಲ ಮಾಡೋ ಬದಲು ಒಂದ್ ಬಸ್ ಹಾಕ್ಸ್ಬೋದಲ್ಲ, ಹೆಣ್ಮಕ್ಳಿಗೆ ತೊಂದ್ರೆ ಆಗ್ತೈತೆ ಅಂತ ಹೇಳ್ಬಿಟ್ಟು ಅವ್ರು ಇದಕ್ಕೇನೋ ಮಾಡ್ಕೊಂತ ಇದಾರೆ. ನಾವ್ ದಿನ ಇಲ್ಲಿ ಓಡಾಡೋರು ಇಲ್ಲಿ ಅಷ್ಟು ದೂರ ಕೋಡಳ್ಳಿ ಹತ್ರ ಇಂದ ನಾವ್ ನಡ್ಕೊಂಡ್ ಬರೋವಾಗ ಅಲ್ಲಿವರೆಗೂ ಭಯ ಆಗಲ್ಲ. ಇಲ್ಲಿಗ್ ಬರೋಷ್ಟೊತ್ತಿಗೆ ಎಷ್ಟ್ ಭಯ ಆಗುತ್ತೆ ಗೊತ್ತಾ? ಇನ್ನು ಬಾರ್ ಓಪನ್ ಮಾಡಿದ್ರೆ ಎಷ್ಟ್ ಭಯ ಆಗಲ್ಲ ನಮ್ಗೆ. ನಮಗೊಂದ್ ರಕ್ಷಣೆ ಇಲ್ಲ ಇಲ್ಲಿ. ಅಲ್ಲ, ಒಂದೊಂದ್ ಸತಿ 6:30 7 ಗಂಟೆನೂ ಆಗುತ್ತೆ. ಅವಾಗ ಒಂದ್ ಬಸ್ ಇಲ್ಲ, ನಾವ್ ಹೆಂಗ್ ಬರೋದು?
ಯಾವ ಟೈಮಿಗೆ ಬರ್ತಮ್ಮ ಬಸ್ಸು ನಿಮ್ಮ ಊರಿಗೆ?
ಅಲ್ಲ, 4 ಗಂಟೆಗೆ ಒಂದ್ ಬಸ್ ಬರುತ್ತೆ, 6 ಗಂಟೆಗೆ ಒಂದ್ ಬಸ್ ಬರುತ್ತೆ, ಅದ್ರ ಮೇಲೆ ಒಂದ್ ಬಸ್ ಬರಲ್ಲ. ಅವಾಗ ನೈಟ್ ಡ್ಯೂಟಿಗೆ ಹೋದೋ ಹೆಣ್ಮಕ್ಳೆಲ್ಲ ನಡ್ಕೊಂಡೇ ಬರ್ಬೇಕು ತಾನೆ. ಮನೇಲಿ ಯಾರು ಇರಲ್ಲ ಹೋಗ್ ಕರ್ಕೊಂಡ್ ಬರಕ್ಕೆ. ಇಲ್ಲೇ ಬಾರ್ ಓಪನ್ ಮಾಡಿದ್ರೆ ಎಲ್ಲ ಗಂಡಸರು ಬಂದು ಇಲ್ಲೇ ಕುತ್ಕೊಂತಾರೆ.
ಬಸ್ ಹಾಕಿದ್ರೆ ಬಾರಲ್ಲಿನ?
ಬರಕ್ ಭಯ ಆಗಲ್ವಾ ನಮ್ಗೆ? ಅದೇ ಬಸ್ ಫೆಸಿಲಿಟಿ ಮಾಡ್ಬೋದಲ್ಲ ಇಂಥ ಬಾರ ಎಲ್ಲ ಓಪನ್ ಮಾಡೋ ಬದ್ಲು. ಬಾರ್ ಮುಚ್ಲೇಬೇಕು ಸರ್, ಏನಾದ್ರೂ ಆಗ್ಲಿ ಬಾರ್ ಮುಚ್ಲೇಬೇಕಷ್ಟೇ.
ಹಾ, ಹೇಳಿ ಹೇಳಿ.
ನನ್ನ ಹೆಸರು ಶೋಭಾ ಅಂತ, ಬೆಗ್ಲಿ ಬೆಂಜನಹಳ್ಳಿ ವಾಸವಾಗಿರೋದು ನಾನು. ಇದೇ ಸ್ಕೂಲ್ ಪಕ್ಕದಲ್ಲಿ ಸ್ಕೂಲ್ಗೆ ನನ್ನ ಮಗಳು ನನ್ನ ಮಗ ಎಲ್ಲ ಹೋಗ್ತಾರೆ. ಇದೇ ರೋಡಲ್ಲೇ ನಡ್ಕೊಂಡು ಹೋಗ್ಬೇಕು, ನಡ್ಕೊಂಡ್ ಬರ್ಬೇಕು. ಈಗ ನನ್ನ ಮಗನಿಗೆ 12 ವರ್ಷ, ಮುಂದಕ್ಕೆ 13-14 ವರ್ಷ ಆದ್ರೆ ಅವನು ಕುಡಿಯೋದ್ ಕಲ್ಕೊಂತಾನೆ. ಈ ಬಾರ್ ದಯವಿಟ್ಟು ಇಲ್ಲಿಂದ ತೆಗಿಬೇಕು ಅನ್ನೋದು ನಮ್ಮ ಮನವಿ.
ಎಷ್ಟು ದೂರ ಇದೆ ಸ್ಕೂಲ್ ಇಲ್ಲಿಂದ ನಿಮ್ಮೂರಿಂದ?
ಇಲ್ಲಿಂದ ಎಷ್ಟಿದೆ ಸರ್? ಒಂದ್ ಅಂದ್ರೆ 1 ಮೀಟರ್, 100 ಮೀಟರ್ ಇದೆ ಅಷ್ಟೇ. ನಡ್ಕೊಂಡೋಗಿ ನಡ್ಕೊಂಡ್ ಬರ್ಬೇಕು ಮಕ್ಳು. ನೈಟ್ ಸ್ಕೂಲ್ ಬೇರೆ ನಡೀತಾ ಇದೆ ಮಕ್ಕಳಿಗೆ, ಅವ್ರಿಗೆ ಸೇಫ್ಟಿ ಇಲ್ಲ ಇಲ್ಲಿ. ಅದು ಇಲ್ಲ ತೋಟದಲ್ಲೆಲ್ಲ ಕೆಲಸ ಮಾಡೋ ಹೆಂಗಸರೆಲ್ಲ ಇರ್ತಾರೆ. ಇಲ್ಲಿ ಬಾರ್ ಹತ್ರ ಕುಡ್ದ್ಬಿಟ್ಟು ಬಂದು ಏನ್ ಅನಾಹುತ ಮಾಡಿಲ್ಲ ಅಂತ ಏನ್ ಗ್ಯಾರಂಟಿ ಕೊಡ್ತದೆ ಈ ಸರ್ಕಾರ?
ನೀನೇ ಊಟ ತಗೊಂಡ್ ಹೋಗ್ತೀನಿ ಅಂತ ಹೇಳು.
ಮಕ್ಕಳಿಗೆ ಊಟ ತಗೊಂತೀನಿ ನಾವು, ಸಪೋಸ್ ನನ್ ಮೇಲೆ ಇದ್ ಮಾಡ್ಬಿಟ್ರೆ ಯಾರು ಬಂದು ಸರ್ಕಾರದವ್ರು ಬಂದು ನಮಗೆ ಏನಾದ್ರು ಇದ್ ಮಾಡ್ತಾರ? ಮಾಡಲ್ವಲ್ಲ. ಯಾಕೆ ಈ ಬಾರನ್ನ ಮುಚ್ಚಬೇಕನ್ನೋದು ನಮ್ಮ ಮನವಿ. ಸರ್ಕಾರಕ್ಕೆ ನಾವು ಕೇಳ್ಕೊಳ್ಳೋದು ಇಷ್ಟೇ, ಈ ಬಾರನ್ನ ಇಲ್ಲಿಂದ ಮುಚ್ಚಿಸ್ಲೇಬೇಕು. ಮಾಡ್ಕೊಂಡ್ ಸಾಯಕ್ಕೂ ನಾನ್ ರೆಡಿ. ಧಿಕ್ಕಾರ ಧಿಕ್ಕಾರ, ಸರ್ಕಾರಕ್ಕೆ ಧಿಕ್ಕಾರ, ನ್ಯಾಯ ಬೇಕು.
ಹೆಸರು ಲಲಿತಾ ಅಂತ, ನಾನು ಇದೇ ಬೆಗ್ಲಿ ಬೆಂಜನಲ್ಲಿ ಇಲ್ಲಿ ವಾಸವಾಗಿರೋದು ಸರ್.
ಹಾ.
6 ತಿಂಗಳಿಂದೇನು ನಾವು ಇದೇ ರೀತಿ ಪ್ರೊಟೆಸ್ಟ್ ಮಾಡಿದೀವಿ. ಎಲ್ಲ ಅಧಿಕಾರಿಗಳೆಲ್ಲ ಬಂದು ಹೇಳಿದ್ರು, ನಾವು ನಿಮ್ಗೆ ಭರವಸೆ ಕೊಡ್ತೀರಿ, ಕ್ಲೋಸ್ ಮಾಡಿಸ್ತೀವಿ, ಇನ್ ಮುಂದೆ ಅದನ್ನ ಓಪನ್ ಮಾಡ್ಸಲ್ಲ ಅಂತ.
ಹ್ಮ್ ಹ್ಮ್
ಮತ್ತೆ ಅದೇ ಆಯ್ತು. 6 ತಿಂಗಳಾದ್ಮೇಲೆ ಪ್ರತಿ ಸರಿ ಕೇಳಿದ್ರು ಕೂಡ ಆ ಅಧಿಕಾರಿಗಳ ಮೇಲೆ ಇವ್ರು, ಇವ್ರ ಮೇಲೆ ಅವ್ರು ಹೇಳ್ಕೊತಾರೆ ಸರ್. ಅಧಿಕಾರಿಗಳಿರೋದು ಕಾನೂನು ಪ್ರಕಾರ ಅವ್ರು ಮಾಡ್ಕೊಂತಾರೆ ಅಂತ ಹೇಳ್ತಾರೆ. ಕಾನೂನು ಇರೋದು ಏನಕ್ಕೆ ನಮಗಾಗಿ ಅಲ್ವಾ ಕಾನೂನು ಇರೋದು? ಕಾನೂನು ಅಂದ್ರೆ ಏನು? ನಾಗರಿಕರಿಗೆ ಒಂದು ಸುರಕ್ಷೆ ಅನ್ನೋದು ಬೇಕು. ಅವ್ರಿಗೆ ಅನುಕೂಲ ಆಗೋ ರೀತಿ ಅವ್ರು ನಡ್ಕೋಬೇಕು. ಅದು ಬಿಟ್ಬಿಟ್ಟು ನಮ್ಗೆ ಅನಾನುಕೂಲ ಆಗ್ತಾ ಇದೆ ಅಂದ್ರೂ ಕೂಡ ಅವ್ರು ಪರ್ಮಿಷನ್ ಕೊಟ್ಟಿದ್ದಾರೆ ಅಂದ್ರೆ ಯಾವ ರೀತಿ ಬೇಜವಾಬ್ದಾರಿ ಅಧಿಕಾರಿಗಳಿದ್ದಾರೆ ಸರ್ ಅವರು?
ಮುಂಚೆ ಯಾರು ಬಂದಿದ್ರು ಆಫೀಸು?
ಸರ್, 6 ತಿಂಗಳಿಂದ ಬಂದಿದ್ರು. ಇದ್ರಲ್ಲೂ ಒಬ್ರು ಇದ್ದಾರೆ ಸರ್, ಇದಾರೆ.
ಇವಾಗ ಬಂದಿದಾರಲ್ಲ, ಅವಾಗ್ಲೂ ಬಂದಿದ್ರು.
ಅವರು ಅದೇ ರೀತಿ ಭರವಸೆ ಕೊಟ್ಟಿದ್ರು ನಮಗೆ, ಕ್ಲೋಸ್ ಮಾಡಿಸ್ತೀವಿ, ಇನ್ನು ಓಪನ್ ಆಗಲ್ಲ ಅನ್ನೋ ರೀತಿ ಹೇಳಿದ್ರು.
ಶರಣ
ಸುಮ್ಮನೆ ಸುಳ್ಳು ಭರವಸೆ ಕೊಟ್ಟು ಹೋದ್ರು.
ಇಲ್ಲಿ ತಾನ ಬಾ, ಅವ್ರ ಮುಂದೆ ಏನ್ ನಿಂತಂಗ?
ಮತ್ತೆ ಅದೇ 6 ತಿಂಗಳಾದ್ಮೇಲೆ ಅದೇ ಭರವಸೆ ಕೊಡ್ತಿದ್ದಾರೆ. ನಾವ್ ಇದು ಯಾವ್ದು ಭರವಸೆಗಳು ನಂಬಲ್ಲ.
ಬಾರ್ ಓಪನ್ ಮಾಡೋ ಬದಲು
ಪೂರ್ತಿ ಬಾರ್ ಕ್ಲೋಸ್ ಮಾಡಲೇಬೇಕು. ಅವರು ಏನು ಅವ್ರು ಪರ್ಮಿಷನ್ ತಗೊಂಡಿದಾರೋ ಅದನ್ನ ಕ್ಲೋಸ್ ಮಾಡಲೇಬೇಕು ಸರ್. ಅಂದ್ರೆ ಮುಂದಿನ ಕ್ರಮ ನಾವು ಕಾನೂನು ಪ್ರಕಾರನೇ ತಗೋತೀವಿ.
ನಾವೇ ಮಾಡ್ಸೋದಾಗ್ತದ.
ನಮಗೂ ಕಾನೂನು ಇದೆ, ಅವ್ರಿಗೆ ಎಲ್ಲ ಕಾನೂನು ಇರೋದು.
ಹಾ, ಬಂದ್ ಮಾಡಿಲ್ಲ ಅಂದ್ರೆ ಅಂತಿ
ನಾವು ಕಾನೂನು ಪ್ರಕಾರ ಹೋರಾಟ ಮಾಡೇ ಮಾಡ್ತೀವಿ. ಯಾವ ಅಧಿಕಾರಿಗಳ ಹತ್ರ ನಾವು ಅರ್ಜಿ ಕೊಡ್ಬೇಕು ಎಲ್ಲ ಕೊಟ್ಟಿದ್ದೀವಿ.
ಕಾನೂನು ಕೈಯಾಗ ಆಗುಲ್ಲ ಅಂದ್ರೆ ಜನಗಳ ಕೈಯಾಗ ಆತ ಬಿಡು ಸರ್.
ಆದ್ರೂ ಕೂಡ ಅಧಿಕಾರಿಗಳು ಯಾವುದೇ ರೀತಿ ನಮ್ಗೆ ವರ್ಷದಿಂದನೂ ಸರ್ ಯಾವ ಅಧಿಕಾರಿಗಳು ಇದ್ರ ಬಗ್ಗೆ ಆಸಕ್ತಿ ತೋರಿಸ್ತಾ ಇದ್ದಂಗಿಲ್ಲ. ಸೊ ನಾವು ಹೆಣ್ಮಕ್ಳಾಗ್ಲಿ ಗಂಡು ಮಕ್ಳಾಗ್ಲಿ ಅದ್ರಲ್ಲಿ ಭೇದ ಭಾವ ಇಲ್ಲ, ಎಲ್ಲರೂ ಅಷ್ಟೇ. ಕಾನೂನು ಪ್ರಕಾರ ಏನು ಹೋರಾಟ ಮಾಡಬೇಕು ಅದನ್ನ ನಾವು ಮಾಡೇ ಮಾಡ್ತೀವಿ ಸರ್.